Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಇವತ್ತು ಜುಲೈ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಏನು ಗಸ್ತು ಅರಣ್ಯ ಪಾಲಕ ಅಥವಾ ಬೀಟ್ ಫಾರೆಸ್ಟರ್ ಅಂತ ನಾವೇನು ಹೇಳ್ತೇವೆ, ಈ ಡಿಪಾರ್ಟ್ಮೆಂಟ್ ಆಫ್ ಫಾರೆಸ್ಟ್ ಕಡೆಯಿಂದ ಈ ಒಂದು ಹುದ್ದೆಗೆ ಆಲ್ಮೋಸ್ಟ್ ಒಂದು ಐದುನೂರಕ್ಕೂ ಹೆಚ್ಚು ಹುದ್ದೆಗಳಿಗೆ ಏನು ಸಿ ಇ ಟಿ ಎಕ್ಸಾಮ್ ಏನು ಕಂಡಕ್ಟ್ ಆಗಿತ್ತು. ಸೊ ಈ ಒಂದು ಎಕ್ಸಾಮ್ನ ಬರೆದಂತಹ ಅಭ್ಯರ್ಥಿಗಳಿಗೆ ಯೂಸ್ಫುಲ್ ಆಗಲಿ ಅನ್ನುವಂತಹ ಉದ್ದೇಶದಿಂದ ಏನು ಸಿ ಇ ಟಿ ಎಕ್ಸಾಮ್ನ ಕೆಲವೊಂದು ಕ್ವಶನ್ಸ್ಗಳ ಬಗ್ಗೆ ಸಂಭವನೀಯ ಓಕೆ ಯಾವುದೆಲ್ಲ ರೈಟ್ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೋಸ್ಕರ ಕೀ ಆನ್ಸರ್ನ ಅನಲೈಸಿಸ್ ಮಾಡುವಂಥ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ವಿವಿಧ ನೇಮಕಾತಿಗಳ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ನಮ್ಮ ಬಳಿ ಇರುವಂತಹ ಒಂದು ಪ್ರಶ್ನೆ ಪತ್ರಿಕೆ ನೋಡ್ತಾ ಇರ್ಬೋದು, ಸಿ ಸೀರೀಸ್ ಇದೆ. ಸೊ ಹಾಗಾಗಿ ನಿಮ್ಮ ಬಳಿ ಬೇರೆ ಬೇರೆ ಸೀರೀಸ್ನ ಕ್ವಶನ್ ಪೇಪರ್ಗಳು ಇತ್ತು ಅನ್ನೋದಾಗಿದ್ರೆ ನಾವೇನು ಕ್ವಶನ್ ನಾವು ಓದ್ತಾ ಇದ್ದೇವೆ ಆ ಕ್ವಶನ್ ಎಲ್ಲಿದೆ ಅಂತ ಹುಡುಕೊಂಡು ನೀವು ಟಿಕ್ ಮಾಡ್ಕೋಬೇಕಾಗತ್ತೆ ಅಥವಾ ಬರ್ಕೋಬೇಕಾಗತ್ತೆ. ಸೊ ಯಾರ್ದೆಲ್ಲ ಸಿ ಸೀರೀಸ್ ಇದೆ ನೀವು ಏನು ಮಾಡ್ಬೋದು, ನಾವೇನು ಹೇಳ್ತಾ ಇರ್ತೇವೆ ನಿಮ್ಮ ಸೀರೀಸ್ ಪ್ರಕಾರನೇ ನೋಡ್ಕೋಬೋದು. ಸೊ ಮೊಟ್ಟ ಮೊದಲ ಪ್ರಶ್ನೆ, ಸೊ ಇದರಲ್ಲಿ ಒಂದರಿಂದ ನಲವತ್ತು ಕ್ವಶನ್ ಏನಿದಾವೆ ಮ್ಯಾಥಮೆಟಿಕ್ಸ್ ಹಾಗೂ ರೀಸನಿಂಗ್ ಹಾಗೂ ಕ್ವಾಂಟಿಗೆ ಸಂಬಂಧಪಟ್ಟಂಗೆ ಇತ್ತು. ಸೊ ಆ ಎಲ್ಲ ಕ್ವಶನ್ಸ್ಗಳನ್ನು ಹೊರತುಪಡಿಸಿ ಪ್ಯೂರ್ ಜಿ ಕೆ ಕ್ವಶನ್ಸ್ ಏನಿದಾವೆ ಅದನ್ನು ಮಾತ್ರ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇದ್ದೇವೆ. ಸೊ ನೋಡ್ತಾ ಇರ್ಬೋದು, ನಲವತ್ತೊಂದನೇ ಪ್ರಶ್ನೆಯಿಂದ ಜಿ ಕೆ ಕ್ವಶನ್ಸ್ಗಳು ಆರಂಭವಾಗಿದ್ದಾವೆ. ಸೊ ಕೆಳಗಿನ ಯಾವುಗಳಲ್ಲಿ ಕರ್ನಾಟಕದ ಪ್ರಮುಖ ಬಂದರು ಯಾವುದು ಅಂತ ಕೇಳಿದ್ದಾರೆ. ಮೇಜರ್ ಪೋರ್ಟ್ ಆಫ್ ಕರ್ನಾಟಕ ಅಂತ ಕೇಳಿದ್ರು. ಸೊ ಬಿ ಆಪ್ಷನ್ ನವ ಮಂಗಳೂರು ಬಂದರು ಬಂದರು ಅಂತೇನಿದೆ, ನ್ಯೂ ಮ್ಯಾಂಗ್ಳೂರು ಪೋರ್ಟ್, ಅದೇನಾಗುತ್ತೆ ಕರೆಕ್ಟ್ ಆನ್ಸರ್ ಆಗುತ್ತೆ. ಹಾಗೆ ನಲವತ್ತೆರಡನೇ ಪ್ರಶ್ನೆ, ಕೆಳಗಿನಗಳಲ್ಲಿ ಯಾವುದು ಹಣದ ಹಣದುಬ್ಬರ ಅಂತ ನಾವೇನು ಹೇಳ್ತೇವೆ, ಈ ಒಂದು ಡಿಫ್ಲೇಷನ್ ಅಂತ ನಾವೇನು ಹೇಳ್ತೇವೆ, ಸೊ ಅದರ ಒಂದು ಸೂಕ್ತ ವಿವರಣೆ ಅಂತ ಹೇಳ್ತಾ ಇದ್ದಾರೆ. ಸೊ ರೈಟ್ ಆಪ್ಷನ್ ಎ ಆಗುತ್ತೆ ನೋಡಿ, ಸರಕು ಮತ್ತು ಸೇವೆಗಳ ಸಾಮಾನ್ಯ ಬೆಲೆ ಮಟ್ಟದಲ್ಲಿ ನಿರಂತರ ಕುಸಿತ, ಅದನ್ನ ಡಿಫ್ಲೇಷನ್ ಅಂತ ಹೇಳಿ ಕರಿತೇವೆ. ನೆಕ್ಸ್ಟ್ ನಲವತ್ಮೂರು, ಮಕ್ಕಳಲ್ಲಿ ರಿಕೆಟ್ಸ್ ಎನ್ನುವಂತಹ ಏನೋ ಒಂದು ರೋಗ ಇರುತ್ತೆ ಅಥವಾ ಏನು ಕೊರತೆಯಿಂದ ಬರುತ್ತೆ, ಅದು ಯಾವ ಒಂದು ವಿಟಮಿನ್ನ ಕೊರತೆಯಿಂದ ಬರುತ್ತೆ ಅಂತ ಕೇಳಿದ್ದಾರೆ. So vitamin D. Next, ಕೆಳಗಿನವುಗಳಲ್ಲಿ ಯಾವುದು ಆಹಾರದ ಪೌಷ್ಟಿಕಾಂಶದ ಮೌಲ್ಯವನ್ನು ಹೆಚ್ಚಿಸುವುದಿಲ್ಲ ಅಂತ ಇದೆ. ಸೊ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ, ಕೃತಕ ಸಿಹಿಕಾರಕಗಳು ಅಥವಾ ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್. ನಲವತ್ತೈದನೇ ಪ್ರಶ್ನೆ, ಈ ಪಾವರ್ಟಿ ಆ್ಯಂಡ್ ಅನ್ ಬ್ರಿಟಿಷ್ ರೂಲ್ ಎನ್ನುವಂತಹ ಪುಸ್ತಕವನ್ನು ಬರೆದವರು ಯಾರು ಅಂತ ಕೇಳಿದ್ರು. ಸೊ ನೋಡ್ತಾ ಇರ್ಬೋದು, ಆಪ್ಷನ್ ಸಿ ದಾದಾಬಾಯಿ ನೌರೋಜಿ. ಕೆಳಗಿನವುಗಳಲ್ಲಿ ಯಾವುದು ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಕಿಡಿ ಹೊತ್ತಿಸಿತು ಅಂತ ಕೇಳಿದ್ದಾರೆ. ಸೊ ರೈಟ್ ಆಪ್ಷನ್ ಎ, ಹೊಸ ಎನ್ಫೀಲ್ಡ್ ರೈಫಲ್ಗಳಿಗೆ ಈ ಕಾರ್ಟ್ರಿಡ್ಜ್ಗಳ ಸೇರ್ಪಡೆ ಗ್ರೀಸ್ ಮಾಡಿ ಏನು ಮಾಡಿರ್ತಾರೆ ಅದು. ನೆಕ್ಸ್ಟ್ ನಲವತ್ತೇಳನೇ ಪ್ರಶ್ನೆ, ಇತ್ತೀಚೆಗೆ ಚಿರತೆ ಸಫಾರಿಯನ್ನ ಕರ್ನಾಟಕದ ಯಾವ ಮೃಗಾಲಯದಲ್ಲಿ ಉದ್ಘಾಟಿಸಲಾಯಿತು ಅಂತ ಇದೆ. Right option Bannerghatta National Park ಏನು ಬೆಂಗಳೂರಿನಲ್ಲಿದೆ ಅದು. ನಲವತ್ತೆಂಟನೇ ಪ್ರಶ್ನೆ, ನೀತಿ ಆಯೋಗದ ಬಗ್ಗೆ ಈ ಕೆಳಗಿನ ಹೇಳಿಕೆಗಳು ಯಾವುದು ನಿಜ ಅಂತ ಕೇಳಿದರೆ, which is the correct statement regarding the NITI Aayog? So option A, ಇದು ಸರ್ಕಾರಕ್ಕೆ ಒಂದು ಸಲಹಾ ಸಂಸ್ಥೆಯ ಸಲಹಾ ಕೊಡುವಂತ ಒಂದು ಸಂಸ್ಥೆಯಾಗಿದೆ. ನಲವತ್ತೊಂಬತ್ತನೇ ಪ್ರಶ್ನೆ, ವಿಸ್ತೀರ್ಣದ ದೃಷ್ಟಿಯಿಂದ ಯಾವ ದೇಶವು ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿದೆ ಅಂತ ಕೇಳಿದ್ದಾರೆ. ಸೊ ರೈಟ್ ಆಪ್ಷನ್ ರಷ್ಯಾ ಆಗುತ್ತೆ. ಐವತ್ತನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ಅರಣ್ಯ ದಿನ ಇಂಟರ್ನ್ಯಾಷನಲ್ ಡೇ ಆಫ್ ಫಾರೆಸ್ಟ್ ಯಾವಾಗ ಸೆಲೆಬ್ರೇಟ್ ಮಾಡ್ತೇವೆ ಅಂತ ಕೇಳಿದರೆ ಟ್ವೆಂಟಿ ಫಸ್ಟ್ ಮಾರ್ಚ್ ಪ್ರತಿ ವರ್ಷ. ನೆಕ್ಸ್ಟು, ಈ ಕೆಳಗಿನಗಳಲ್ಲಿ ಯಾವುದು ಪರಿಸರ ವ್ಯವಸ್ಥೆಯ ಸೇವೆಗಳಿಗೆ ಉದಾಹರಣೆಯಾಗಿದೆ? Which of the following example for ecosystem services? So ಇಲ್ಲಿ ಬಿ ಆಪ್ಷನ್ ಕರೆಕ್ಟ್ ಆಗುತ್ತೆ, ಆಯ್ತಾ? ಮೂರು ಆಪ್ಷನ್ಸ್ಗಳು ಏನಿದಾವೆ ಅದೇನಾಗುತ್ತೆ, ರೈಟ್ ಆಪ್ಷನ್ ಆಗುತ್ತೆ. ಮುಂದಿನ ಪ್ರಶ್ನೆ ಐವತ್ತೆರಡನೇ ಪ್ರಶ್ನೆ ನೋಡ್ತಾ ಇರ್ಬೋದು. ಮಲೆನಾಡು ಭೌಗೋಳಿಕ ಪ್ರದೇಶವು ಈ ಕೆಳಗಿನವುಗಳಿಂದ ಒಳಗೊಂಡಿದೆ ಅಂತ ಇದೆ. The geographical region of Malenadu comprises of D Western Ghats ಹಾಗೆ eastern slopes of Western Ghats. Next ಐವತ್ಮೂರನೇ ಪ್ರಶ್ನೆ, which of the following statement is true regarding the Akbar ಅಂತ ಕೇಳಿದ್ದಾರೆ. ಅಕ್ಬರ್ ಅಕ್ಬರ್ ಅವರಿಗೆ ಸಂಬಂಧಪಟ್ಟಂಗೆ ಈ ಕೆಳಗಿನ ಯಾವ ಹೇಳಿಕೆಗಳು ನಿಜ ಅಂತ ಕೇಳಿದರೆ ಸೊ ರೈಟ್ ಆಪ್ಷನ್ ಏನಾಗುತ್ತೆ, ಬಿ ಆಗುತ್ತೆ. ನೆಕ್ಸ್ಟ್, ಪ್ರಸಿದ್ಧ ಹಿಂದೂಸ್ತಾನಿ ಶಾಸ್ತ್ರೀಯ ಗಾಯಕಿ ಗಂಗೂಬಾಯಿ ಹಾನಗಲ್ ಭಾರತದ ಯಾವ ರಾಜ್ಯದಿಂದ ಬಂದವರು ಅಂತ ಇದೆ. ಸೊ ರೈಟ್ ಆಪ್ಷನ್ ಏನಾಗುತ್ತೆ ಇಲ್ಲಿ, ಕರ್ನಾಟಕ. ಐವತ್ತೈದನೇ ಪ್ರಶ್ನೆ, ಕೇಂದ್ರ ಬಜೆಟ್ ಅನ್ನ ಯಾರು ತಯಾರು ಮಾಡುತ್ತಾರೆ? ಸೊ ಮಿನಿಸ್ಟ್ರಿ ಆಫ್ ಫೈನಾನ್ಸ್ ಅಂತ ನಾವೇನು ಹೇಳ್ತೇವೆ, ಹಣಕಾಸು ಸಚಿವಾಲಯ. ಮಾನಸ್ ರಾಷ್ಟ್ರೀಯ ಉದ್ಯಾನವನ ಯಾವ ಸ್ಟೇಟಲ್ಲಿದೆ? ಅದು ಅಸ್ಸಾಮಲ್ಲಿ ಇದೆ. ಐವತ್ತೇಳನೇ ಪ್ರಶ್ನೆ, ಕಿರಿದಾದ ವ್ಯಾಪ್ತಿಯ ಪ್ರತಿಜೀವಕವು ಇದರ ವಿರುದ್ಧ ಸಕ್ರಿಯವಾಗಿದೆ. ಆ narrow spectrum antibiotic is active against ಅಂತ ಕೇಳ್ತಾ ಇದ್ದಾರೆ. ಸಿ ಆಪ್ಷನ್ ರೈಟ್ ಆಗುತ್ತೆ. ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಾರಂಭಿಸಲಾದ ಶಕ್ತಿ ಯೋಜನೆ ಕೆಳಗಿನ ಯಾವುಗಳನ್ನು ಒದಗಿಸುತ್ತದೆ? ಏನು ಫ್ರೀ ಬಸ್ ಸರ್ವಿಸ್ ಇದೆ ಸರ್ಕಾರದ್ದು ಶಕ್ತಿ ಯೋಜನೆ. ಸೊ ಬಹಳ ಸಿಂಪಲ್ ಆಗಿರುವಂಥ ಕ್ವಶನ್ ಕ್ವಶನ್ ನೋಡ್ತಾ ಇರ್ಬೋದು. ರಾಜ್ಯದ ಬಸ್ಗಳಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ. ಐವತ್ತೊಂಬತ್ತನೇ ಪ್ರಶ್ನೆ, ಅಘನಾಶಿನಿ ನದಿಯು ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಹುಟ್ಟುತ್ತದೆ ಅಂತ ಇದೆ. Uttara Kannada, C option. Santosh Trophy ನೋಡಿ ಫುಟ್ಬಾಲ್ಗೆ ಸಂಬಂಧಪಟ್ಟಿರುತ್ತೆ. ಅರವತ್ತೊಂದನೇ ಪ್ರಶ್ನೆ, ಈ ಕೆಳಗಿನ ಯಾವ ರಾಜವಂಶಗಳು ಬಂದರು ಪಟ್ಟಣವಾದ ಕಾವೇರಿ ಪಟ್ಟಣದೊಂದಿಗೆ ಸಂಬಂಧವನ್ನು ಹೊಂದಿದ್ದವು ಅಂತ ಕೇಳಿದರೆ ಚೋಳಾಸ್. ಅರವತ್ತೆರಡನೇ ಪ್ರಶ್ನೆ, ಇತ್ತೀಚೆಗೆ ಏನು ಜಿ ಕೆ ವಿ ಕೆ ಇದೆ ಬೆಂಗಳೂರಿನ ಈ ಅಗ್ರಿಕಲ್ಚರ್ ಸೈನ್ಸ್ ಯೂನಿವರ್ಸಿಟಿ ಅಂತ ನಾವೇನು ಹೇಳ್ತೇವೆ, ಸೊ ಅದರಲ್ಲಿ ವಿವಿಧ ಉತ್ಪನ್ನಗಳನ್ನು ಪ್ರದರ್ಶನ ಮಾಡೋದಕ್ಕೆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಅದರ ಹೆಸರೇನು ಅಂತ ಇದೆ, ಉತ್ಪನ್ನ ಸಂತೆ ಅಥವಾ ಪ್ರಾಡಕ್ಟ್ ಸಂತೆ. ಅರವತ್ಮೂರನೇ ಪ್ರಶ್ನೆ, ಆನಿ ಬೆಸೆಂಟ್ ಅವರಿಗೆ ಸಂಬಂಧಪಟ್ಟಂತಹ ಹೇಳಿಕೆಗಳು ಯಾವುದು ಸರಿಯಾಗಿದೆ ಅಂತ ಕೇಳಿದರೆ ಸೊ ಸಿ ಒಂದು ಮಾತ್ರ. ನೆಕ್ಸ್ಟ್ ಅರವತ್ನಾಲ್ಕನೇ ಪ್ರಶ್ನೆ, ಕರ್ನಾಟಕದ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆ ನಿಜ ಅಂತ ಕೇಳಿದರೆ ಸೊ ಇಲ್ಲಿ ನಾಲ್ಕು ಮೂರು ಆಪ್ಷನ್ ಇದೆ. ರೈಟ್ ಆಪ್ಷನ್ ಯಾವುದಾಗುತ್ತೆ? ಬಿ ಮತ್ತು ಸಿ, ಆಪ್ಷನ್ ಬಿ. ಹಾಗೆ ಅರವತ್ತೈದನೇ ಪ್ರಶ್ನೆ, ಭಾರತದ ಸಂವಿಧಾನದ ಶಿಲ್ಪಿ ಎಂದು ಯಾರನ್ನು ಪರಿಗಣಿಸಲಾಗುತ್ತದೆ? Doctor B R Ambedkar, C option ಏನಿದೆ ಅದು. ನೆಕ್ಸ್ಟ್ ಅರವತ್ತಾರನೇ ಪ್ರಶ್ನೆ, ಭಾರತದಲ್ಲಿ ಈ ಕೆಳಗಿನ ಯಾವ ಪರ್ವತ ಶ್ರೇಣಿಯು ಅತ್ಯಂತ ಹಳೆಯ ಶಿಲೆಗಳನ್ನು ಹೊಂದಿದೆ? ಓಕೆ, ಓಲ್ಡೆಸ್ಟ್ ರಾಕ್ಸ್ ಅಂತ, ಶಿಲೆ ಅಂತ ಹೇಳ್ತಾ ಇದ್ದಾರೆ. So right option Aravalli hills. ಅರವತ್ತೇಳನೇ ಪ್ರಶ್ನೆ, ರಾಮ್ಸರ್ ಎನ್ನುವಂತಹ ಕನ್ವೆನ್ಷನ್ ಸಮಾವೇಶ ಇದರ ಸವಾಲು ಇದರ ಸಲುವಾದ ಅಂತಾರಾಷ್ಟ್ರೀಯ ಒಪ್ಪಂದವಾಗಿದೆ. ಸೊ ರಾಮ್ಸರ್ ಕನ್ವೆನ್ಷನ್ ಅಂತ ನಾವೇನು ಕರಿತೇವೆ, ಅದನ್ನ ಯಾಕೆ ಮಾಡಿದಾರೆ ಮಾಡಿದ್ದಾರೆ ಅಂತ ಕೇಳ್ತಾ ಇದ್ದಾರೆ. So con conservation of wetlands ಅಥವಾ ಜೌಗು ಪ್ರದೇಶಗಳ ಸಂರಕ್ಷಣೆ. ಅರವತ್ತೆಂಟನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದರ ಮೇಲೆ ಗಾಳಿಯ ವೇಗವು ಅವಲಂಬಿಸಿರುತ್ತದೆ ಅಂತ ಕೇಳಿದರೆ ಸೊ ರೈಟ್ ಆಪ್ಷನ್ ಒತ್ತಡದ ವ್ಯತ್ಯಾಸ, ಪ್ರೆಷರ್ ಗ್ರೇಡಿಯಂಟ್ ಅಂತೇನಿದೆ ಅದು. ಕರ್ನಾಟಕದ ವಿಧಾನಸಭೆಯಲ್ಲಿ ಪರಿಶಿಷ್ಟ ಪಂಗಡಗಳಿಗೆ ಎಷ್ಟು ಸ್ಥಾನಗಳನ್ನು ಮೀಸಲಿಡಲಾಗಿದೆ? ಹದಿನೈದು ಸ್ಥಾನಗಳು, ಡಿ ಆಪ್ಷನ್. ಈ ಕೆಳಗಿನಗಳಲ್ಲಿ ಯಾವುದು ನವೀಕರಿಸಬಹುದಾಗಿರುವಂತಹ ಶಕ್ತಿಯ ಉದಾಹರಣೆಯಲ್ಲ, ನಾನ್ ರಿನ್ಯೂವಬಲ್ ಎನರ್ಜಿ ಅಂತ ಕೇಳಿದರೆ ಸೊ ಇದಕ್ಕೆ ರೈಟ್ ಆಪ್ಷನ್ ನ್ಯೂಕ್ಲಿಯರ್ ಎನರ್ಜಿ ಅಥವಾ ಪರಮಾಣು ಶಕ್ತಿ, ಬಿ ಆಪ್ಷನ್. ಕರ್ನಾಟಕದ ಈ ಕೆಳಗಿನ ಸ್ಥಳಗಳಲ್ಲಿ ಯಾವುದರಲ್ಲಿ ಪರಮಾಣು ವಿದ್ಯುತ್ ಸ್ಥಾವರವಿದೆ ಅಂತ ಕೇಳಿದರೆ ಕೈಗಾ. ನೆಕ್ಸ್ಟು, ಬುದ್ಧನ ಜೀವನದಲ್ಲಿ ಈ ಕೆಳಗಿನ ಘಟನೆಗಳು ಮತ್ತು ಅವುಗಳು ನಡೆದಂತಹ ಸ್ಥಳಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದರೆ ಎಪ್ಪತ್ತೆರಡನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಡಿ ಆಗುತ್ತೆ. ನೆಕ್ಸ್ಟು ಎಪ್ಪತ್ಮೂರನೇ ಪ್ರಶ್ನೆ, ಬೆಟ್ಟ ಹತ್ತುವ ವ್ಯಕ್ತಿಯು ಯಾವ ಕಾರಣದಿಂದ ಮುಂದಕ್ಕೆ ಬಾಗುತ್ತಾನೆ ಅಂತ ಇದೆ. ಸ್ಥಿರತೆಯನ್ನು ಹೆಚ್ಚಿಸುವುದು ಅಥವಾ ಸಿ ಇನ್ಕ್ರೀಸ್ ಸ್ಟ್ಯಾಬಿಲಿಟಿ. ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಯಾರಾಗಿರ್ತಾರೆ? ಸೊ ಉಪಾ ಈ ಒಂದು ಗವರ್ನರ್ ಅಂತ ನಾವೇನು ಕರಿತೇವಲ್ವಾ, ಒಂದೇ ಸೆಕೆಂಡ್. ಓಕೆ ನೋಡಿ, ರಾಜ್ಯಸಭೆದು ಅಂತ ಹೇಳೋದಾದ್ರೆ ಅಲ್ಲಿ ಯಾರಾಗ್ತಾರೆ? ಉಪಾಧ್ಯಕ್ಷರು ಅಥವಾ ವೈಸ್ ಪ್ರೆಸಿಡೆಂಟ್ ಅಂತೇನಿದೆ ಅದು. ಹಾಗೆ ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ಎಪ್ಪತ್ತೈದನೇ ಪ್ರಶ್ನೆ, ಭಾರತದ ಪ್ರಧಾನಮಂತ್ರಿಗಳು ಆರಂಭಿಸಿದ ಲೈಫ್ ಮೂಮೆಂಟ್ ಎನ್ನುವಂತಹ ಏನು ಪ್ರೋಗ್ರಾಮ್ ಇದೆ, ಲೈಫ್ ಅಂತಂದ್ರೆ ಏನು ಅಂತ ಕೇಳ್ತಾ ಇದ್ದಾರೆ. Life, L I F E stands for life style for the environment, option B, ಪರಿಸರಕ್ಕಾಗಿ ಜೀವನ ಶೈಲಿ. ಎಪ್ಪತ್ತಾರನೇ ಪ್ರಶ್ನೆ, ನೆನಪಿನ ದೋಣಿಯಲ್ಲಿ ಎಂಬುದು ಯಾರ ಯಾವ ಪ್ರಸಿದ್ಧ ಕವಿಯ ಆತ್ಮಚರಿತ್ರೆ ಅಂತ ಕೇಳಿದರೆ ಶ್ರೀ ಕುವೆಂಪು. ನೆಕ್ಸ್ಟ್ ಎಪ್ಪತ್ತೇಳನೇ ಪ್ರಶ್ನೆ, ಹವಾಮಾನ ಬದಲಾವಣೆಯ ವಿಶ್ವ ಸಂಸ್ಥೆಯ ಚೌಕಟ್ಟಿನ ಸಮಾವೇಶ ಇಪ್ಪತ್ತೊಂಬತ್ತು ಪಕ್ಷಗಳ ಸಮ್ಮೇಳನ ಕಾಪ್ ಅಂತ ನಾವೇನು ಕರಿತೇವೆ, ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ಅಂತ ನಾವೇನು ಕರಿತೇವೆ, ಸೊ ಅದು ಎಲ್ಲಿ ಆಯಿತು ಅಂತ ಕೇಳಿದರೆ ಬಾಕು ಅಂತ ಏರಿಯಾ ಏನು ದೇಶ ಇದೆ ಅಲ್ಲಿ. ಎಪ್ಪತ್ತೆಂಟನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಮಳೆಯ ರೂಪವಲ್ಲ ಅಂತ ಕೇಳಿದರೆ ಫಾಗ್, ಸಿ ಮಂಜು ಅಂತೇನಿದೆ ಅದು. ಎಪ್ಪತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಯಾವುದು ಹಸಿರು ಮನೆ ಅನಿಲವಲ್ಲ? Which was which is not the green house gas ಅಂತ ಕೇಳ್ತಾ ಇದ್ದಾರೆ. So right option D, nitrogen ಅಥವಾ ಸಾರಜನಕ. ಮಾನವರು ಎಂಬತ್ತನೇ ಪ್ರಶ್ನೆ, ಮೊದಲು ಬಳಸಿದ ಲೋಹ ಯಾವುದು ಅಂತ ಕೇಳಿದರೆ ಸಿ ತಾಮ್ರ. ನೆಕ್ಸ್ಟ್ ಎಂಬತ್ತೊಂದನೇ ಪ್ರಶ್ನೆ, ಬಯೋನಿಕ್ಸ್ ಎಂದರೆ ಏನು ಅಂತ ಕೇಳ್ತಾ ಇದ್ದಾರೆ. ಬಯೋನಿಕ್ಸ್ ಅಂತಂದ್ರೆ ಡಿ ಆಪ್ಷನ್, ಸಾಧನಗಳು ಅಥವಾ ಕೃತಕ ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸಲು ಜೈವಿಕ ವ್ಯವಸ್ಥೆಗಳ ಜ್ಞಾನದ ಅನ್ವಯ. ಎಂಬತ್ತೆರಡನೇ ಪ್ರಶ್ನೆ, ಪಂಚಾಯತ್ಗಳು ಮತ್ತು ಪುರಸಭೆಗಳಿಗೆ ಯಾರು ಚುನಾವಣೆಯನ್ನು ನಡೆಸುತ್ತಾರೆ ಅಂತ ಇದೆ. ಎ ಆಪ್ಷನ್ ಕರೆಕ್ಟ್ ಆಗುತ್ತೆ, ರಾಜ್ಯ ಚುನಾವಣಾ ಆಯೋಗ, ಸ್ಟೇಟ್ ಎಲೆಕ್ಷನ್ ಕಮಿಷನ್. ಎಂಬತ್ಮೂರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಎಷ್ಟು ಹುಲಿ ಸಂರಕ್ಷಿತ ಈ ಒಂದು ಪ್ರದೇಶಗಳು ಇವೆ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? ಆಪ್ಷನ್ ನಂಬರ್ ಸಿ, ಐದು ಅಂತೇನಿದೆ ಅದು. ನೆಕ್ಸ್ಟ್ ಪ್ರಶ್ನೆ ನೋಡೋಣ, ಎಂಬತ್ನಾಲ್ಕನೇ ಪ್ರಶ್ನೆ, ಒಲಿಂಪಿಕ್ ಚಿಹ್ನೆಯು ಡ್ಯಾಶ್ ಹೆಣೆದ ಉಂಗುರಗಳನ್ನು ಒಳಗೊಂಡಿದೆ, ಎಷ್ಟು ಅಂತ ಕೇಳ್ತಾ ಇದ್ದಾರೆ. How many interlaced rings ಅಂತ ಕೇಳ್ತಾ ಇದ್ದಾರೆ. Option A. ಸೂರ್ಯನಲ್ಲಿ ಸೂರ್ಯನಲ್ಲಿ ಶಕ್ತಿಯು ಉತ್ಪತ್ತಿಯಾಗುವಾಗ ಆ ಒಂದು ಪ್ರಕ್ರಿಯೆಯನ್ನು ಏನಂತ ಕರೀತಾರೆ ಅಂತ ಕೇಳಿದರೆ B, nuclear fusion of hydrogen, ಹೈಡ್ರೋಜನ್ನಿನ ಪರಮಾಣು ಸಮ್ಮಿಳನ. ಎಂಬತ್ತಾರನೇ ಪ್ರಶ್ನೆ, ಸಂವಿಧಾನದ ಯಾವ ಒಂದು ವಿಧಿಯು ನೈಸರ್ಗಿಕ ಪರಿಸರದ ರಕ್ಷಣೆಯನ್ನು ನಾಗರಿಕರ ಮೂಲಭೂತ ಕರ್ತವ್ಯ ಎಂದು ಪರಿಗಣಿಸುತ್ತದೆ ಅಂತ ಇದೆ. Option C. ಹಾಗೂ ಎಂಬತ್ತೇಳನೇ ಪ್ರಶ್ನೆ, ಹವಾಮಾನದ ಪ್ರಕಾರಗಳನ್ನು ಪ್ರಾಥಮಿಕವಾಗಿ ಇದರ ಆಧಾರದ ಮೇಲೆ ವರ್ಗೀಕರಿಸಲಾಗುತ್ತದೆ ಅಂತ ಇದೆ. ಸಿ, ತಾಪಮಾನದ ಹಾಗೂ ಮಳೆಯ ಮಾದರಿಗಳು. ಸನ್ನತಿ ಸ್ತೂಪವು ಈ ಕೆಳಗಿನ ಯಾವ ಡಿಸ್ಟಿಕ್ನಲ್ಲಿದೆ ಅಂತ ಕೇಳಿದರೆ ಯಾದಗಿರಿ, ಆಪ್ಷನ್ ಡಿ. ಎಂಬತ್ತೊಂಬತ್ತನೇ ಪ್ರಶ್ನೆ, ಗ್ರೀನ್ ಕ್ರೆಡಿಟ್ ನಿಯಮಗಳು ಎರಡ್ ಸಾವಿರದ ಇಪ್ಪತ್ತ್ಮೂರು ಈ ಕೆಳಗಿನ ಯಾವ ಕಾಯ್ದೆಗಳ ಅಡಿಯಲ್ಲಿ ರೂಪಿಸಲಾಗಿದೆ? ಸೊ ಆಪ್ಷನ್ ಬಿ, ಪರಿಸರ ಸಂರಕ್ಷಣಾ ಕಾಯ್ದೆ ನೈನ್ಟೀನ್ ಏಯ್ಟಿ ಸಿಕ್ಸ್. ಈ ಕೆಳಗಿನಗಳಲ್ಲಿ ಯಾವುದು ಪ್ರಧಾನವಾಗಿ ಕಾಲೋಚಿತ ಗಾಳಿಯಾಗಿದೆ ಅಂತ ಕೇಳ್ತಾ ಇದ್ದಾರೆ. ಪ್ರಿಡಾಮಿನೆಂಟ್ಲಿ ಸೀಸನಲ್ ವಿಂಡ್ಸ್ ಅಂತ ಹೇಳ್ತಾ ಇದ್ದಾರೆ. ಬಿ ಆಪ್ಷನ್, ಮಾನ್ಸೂನ್ ಮಾರುತಗಳು. Ninety one, D G P S survey. D G P S ಅಂತಂದ್ರೆ ಏನು ಅಂತ ಕೇಳ್ತಾ ಇದ್ದಾರೆ. So differential global positioning system ಅಂತೇನಿದೆ ಅದು. ತೊಂಬತ್ತೆರಡನೇ ಪ್ರಶ್ನೆ, ಬೇಲೂರಿನಲ್ಲಿರುವ ಚನ್ನಕೇಶ ದೇವಾಲಯವು ಯಾವ ವಾಸ್ತುಶಿಲ್ಪಿಗೆ ಉದಾಹರಣೆಯಾಗಿದೆ ಅಂತ, ವಾಸ್ತುಶಿಲ್ಪ ಶೈಲಿಗೆ ಉದಾಹರಣೆಯಾಗಿದೆ ಅಂತ ಕೇಳ್ತಾ ಇದ್ದಾರೆ. ಸೊ ಸಿ, ಹೊಯ್ಸಳರ ಶೈಲಿಗೆ. ತೊಂಬತ್ಮೂರನೇ ಪ್ರಶ್ನೆ, ಸಾರ್ವಜನಿಕ ಹಣದ ರಕ್ಷಕ ಅಂತ ಹೇಳಿ ಯಾರನ್ನ ಪರಿಗಣಿಸ್ತಾರೆ ಅಂತ ಕೇಳ್ತಾ ಇದ್ದಾರೆ. The the who is considered the guardian of the public purse ಅಂತ ಹೇಳ್ತಾ ಇದ್ದಾರೆ. ಡಿ, ಭಾರತದ control auditor general C A G ಅಂತ ಕರಿತೇವಲ್ವಾ ಅವರು. ತೊಂಬತ್ತೇಳನೇ ಪ್ರಶ್ನೆ, ಈ ಒಂದು I C F R E ಅಡಿಯಲ್ಲಿ Institute of Wood Science and Technology I W S T ಎಲ್ಲಿ ಇದೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಬೆಂಗಳೂರು, ಆಪ್ಷನ್ ಡಿ. ತೊಂಬತ್ತೈದನೇ ಪ್ರಶ್ನೆ, ಎನ್ ಟಿ ಸಿ ಎ ಪ್ರಾರಂಭಿಸಿದ ಈ ಒಂದು ಎಂ ಸ್ಟ್ರಿಪ್ಸ್ ಎನ್ನುವಂತಹ ವ್ಯವಸ್ಥೆ ಈ ಕೆಳಗಿನ ಯಾವ ಹೇಳಿಕೆಗಳು ಸತ್ಯವಾಗಿದೆ ಅಂತ ಕೇಳಿದರೆ ಇಲ್ಲಿ ರೈಟ್ ಆಪ್ಷನ್ ಎ ಮತ್ತು ಬಿ ಎರಡು ಸತ್ಯವಾಗಿರುತ್ತೆ. ತೊಂಬತ್ತಾರನೇದು, ಭಾರತದ ಸಂವಿಧಾನದ ಎಪ್ಪತ್ತೊಂಬತ್ತನೇ ವಿಧಿಯ ಪ್ರಕಾರ ಒಕ್ಕೂಟ ಸಂಸತ್ತು ಈ ಕೆಳಗಿನವುಗಳನ್ನು ಒಳಗೊಂಡಿರುತ್ತದೆ ಅಂತ ಇದೆ. ಸೊ ಮೇಲಿನ ಎಲ್ಲವೂ ಡಿ ಆಪ್ಷನ್ ಸರಿಯಾಗುತ್ತೆ. ತೊಂಬತ್ತೇಳನೇದು, ಹರಪ್ಪ ನಾಗರಿಕತೆಗೆ ಸೇರಿದ ಗ್ರೇಟ್ ಬಾತ್ ಎಲ್ಲಿ ಕಂಡುಬರುತ್ತದೆ ಅಂತ ಇದೆ, ಮೊಹೆಂಜೊದಾರೋ ಎ. ತೊಂಬತ್ತೆಂಟನೇ ಪ್ರಶ್ನೆ, ಈ ಕೆಳಗಿನ ಯಾವ ಸಂಸ್ಥೆಯು ದೇಶದಲ್ಲಿ ಅರಣ್ಯ ಸಂಪನ್ಮೂಲ ಸಮೀಕ್ಷೆ ಮತ್ತು ಮೌಲ್ಯಮಾಪನಗಳನ್ನು ನಡೆಸುತ್ತದೆ? B Forest Survey of India. ತೊಂಬತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಯಾವುದು ಭೌತಿಕ ಬದಲಾವಣೆಯ ಉದಾಹರಣೆಯಾಗಿದೆ ಅಂತ ಕೇಳಿದರೆ ನೀರು ಘನೀಕರಿಸುವಿಕೆ ಅಥವಾ ಫ್ರೀಸಿಂಗ್ ಆಫ್ ವಾಟರ್. ಈ ಸೆಷನ್ನ ಕೊನೆಯ ಪ್ರಶ್ನೆ ಹಂಡ್ರೆಡ್ನೇ ಪ್ರಶ್ನೆ, ಈ ಕೆಳಗಿನ ಯಾವ ಹೇಳಿಕೆಯು ಸರಿಯಾಗಿದೆ ಅಂತ ಕೇಳ್ತಾ ಇದ್ದಾರೆ. ಯಕ್ಷಗಾನಗೆ ಸಂಬಂಧಪಟ್ಟಂಗೆ ಮೇಲಿನ ಎರಡು ಹೇಳಿಕೆಗಳು ಕರೆಕ್ಟ್ ಆಗಿದ್ದಾವೆ. ಸೊ ಇದಾಗಿತ್ತು ಪ್ಯೂರ್ಲಿ ಜಿ ಕೆ ಕ್ವಶನ್ಸ್ನ ಬಗ್ಗೆ. ಏನು ಬೀಟ್ ಫಾರೆಸ್ಟರ್ ಅಥವಾ ಗಸ್ತು ಅರಣ್ಯ ಪಾಲಕ ಎನ್ನುವಂಥ ಹುದ್ದೆಗೆ ಯಾರೆಲ್ಲ ಎಕ್ಸಾಮ್ನ ಬರೆದಿದ್ರಿ, ಇದು ಸಂಭವನೀಯ ಕೀ ಉತ್ತರಗಳು ಆಗಿರ್ತವೆ. ಸೊ ಇದೇ ವಾರದಲ್ಲಿ ಏನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ವೆಬ್ಸೈಟ್ ಏನಿರುತ್ತೆ ಅಲ್ಲಿ ನಿಮಗೆ ಏನು ಮಾಡ್ತಾರೆ, ಅಫಿಷಿಯಲ್ ಕೀ ಆನ್ಸರ್ಸ್ಗಳನ್ನು ಬಿಡ್ತಾರೆ. ಸೊ ಅಲ್ಲಿ ಕೊಟ್ಟಂತಹ ಕೀ ಆನ್ಸರ್ಸ್ಗಳು ಫೈನಲ್ ಆಗಿರ್ತವೆ. ಇದನ್ನು ಸಹ ನಿಮಗೋಸ್ಕರ ಹೋಮ್ವರ್ಕ್ ಮಾಡಿ ಯಾವುದೆಲ್ಲ ಕರೆಕ್ಟ್ ಆಗುತ್ತೆ ಅನ್ನೋದನ್ನು ನಿಮಗೆ ತಿಳಿಸ್ತಾ ಇದ್ದೇವೆ. ಸೊ ಅಲ್ಲಿ ನಿಮಗೇನು ಸರ್ಕಾರದ ಕಡೆಯಿಂದ ಕೀ ಆನ್ಸರ್ ಕೊಡ್ತಾರಲ್ವ, ಅದು ಫೈನಲ್ ಆಗಿರುತ್ತೆ. ಇದು ನಿಮಗೆ ಒಂದು ಐಡಿಯಾ ಬರಲಿ, ಎಷ್ಟು ಕರೆಕ್ಟ್ ಆಗುತ್ತೆ ಅನ್ನುವಂಥ ಐಡಿಯಾ ಬರಲಿ ಅನ್ನುವಂಥ ಉದ್ದೇಶದಿಂದ ನಿಮಗೋಸ್ಕರ ಮಾಡಿರೋದು. ಸೊ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಈ ವಿಡಿಯೋಗೆ ಲೈಕ್ ಕೊಡಿ. ಹಾಗೆ ಯಾರೆಲ್ಲ ನಿಮ್ಮ ಸ್ನೇಹಿತರು ಎಕ್ಸಾಮ್ನ ಅಟೆಂಡ್ ಆಗಿದ್ರು ಈ ಈ ವಿಡಿಯೋನ ಅವರಿಗೂ ಸಹ ಶೇರ್ ಮಾಡಿ. ಈ ರೀತಿ ಅನೇಕ ಅಪ್ಡೇಟ್ನ ಪಡೆಯೋಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ I wish you all the best. God bless you all.